ಕ್ಷಮ್ಸಿ ಪಾರಿವಾಳ ಅಣ್ಣ, ನಾವು ಬರೀ ನಮ್ಗೆ ಮತ್ತೆ ನಮ್ ಮಕ್ಕಳಿಗೆ ಮಾತ್ರ ಆಹಾರ ಹುಡುಕೊಂಡ್ ತರ್ತೀವಿ, ಮತ್ತೆ ಅವತ್ತಿನ ದಿನ ಅದನ್ನ ತಿಂದು ಮಲ್ಕೋತೀವಿ.
ಅದ್ರರ್ಥ ನಿಮಗೆ ಒಂದಿನಕ್ಕಾಗುವಷ್ಟು ಮಾತ್ರ ತರ್ತೀಯಾ? ಮತ್ತೆ ಅದಾದ ನಂತರ ನಾಳೆಗೇನೂ ತರಲ್ವಾ ನೀನು?
ಅರೆ ಸೋನು, ಯಾಕೆ ನನ್ನ ಹೆಂಡ್ತಿಗೆ ಟೆನ್ಷನ್ ಕೊಡ್ತಿದ್ಯಾ? ನಾಳೆದು ನಾಳೆ ನೋಡೋಣ. ಇವತ್ತು ನೋಡಿದ್ರೆ ತಲೆ ತಿರುಗುತ್ತೆ, ಮತ್ತೆ ಮಲ್ಗಲ್ಲ. ಹಾ.
ಸೋನು ಮತ್ತೆ ಏನು ಹೇಳೋದೇ ಇಲ್ಲ. ಆಮೇಲೆ ಚಿಂಕಿ ಮೇನಾ ಹತ್ರ ಹೋಗುತ್ತೆ.
ಚಿಂಕಿ ಅಕ್ಕ, ತುಂಬಾ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರೂ ಇದ್ರೆ ಕೊಡ್ತೀಯಾ?
ಪಾರಿವಾಳ ಅಣ್ಣ, ಮುಂಚೆನೆ ಬಂದಿದ್ರೆ ನಮ್ ಜೊತೆನೆ ನಿಮ್ಗೆ ಸ್ವಲ್ಪ ಆಹಾರ ಕೊಡ್ತಿದ್ವಿ. ಆದ್ರೆ ಈಗ ನಾವೆಲ್ಲರೂ ತಂದ ಆಹಾರ ತಿಂದು ಮುಗಿಸ್ಬಿಟ್ವಿ. ಅದನ್ ಕೇಳಿಸ್ಕೊಂಡು ಅದು ಮುಂದೆ ಹೋಗ್ಬಿಡುತ್ತೆ. ಈ ರೀತಿ ಅದು ಎಲ್ಲಾ ಮನೆಗಳಿಗೂ ಹೋಗುತ್ತೆ. ಅದಕ್ಕೆ ಯಾರು ನಾಳೆ ಬಗ್ಗೆ ಯೋಚನೆ ಮಾಡುವಂತಹ ಪಕ್ಷಿಗಳು ಅದಕ್ಕೆ ಸಿಕ್ಕೇ ಇಲ್ಲ. ಅದಕ್ಕೆ ಅದು ತುಂಬಾ ಬೇಜಾರ್ ಮಾಡ್ಕೊಂಡು ನದಿಯ ಬಳಿ ಬಂದು ಕುತ್ಕೊಂಡು ಯೋಚನೆ ಮಾಡಕ್ ಶುರು ಮಾಡುತ್ತೆ.
ಅಲ್ಲ, ಕಾಡಲ್ ಮಳೆ ಬಂದ್ರೆ ಆಗ ಇವ್ರಿಗೆ ಹೊರಗೋಗೋಕಾಗ್ದಿದ್ರೆ ಮತ್ತೆ ಏನ್ ತಿಂತಾರೆ ಇವರೆಲ್ಲ? ಇವರಂತೂ ನಾಳೆ ಟೆನ್ಷನೇ ಮಾಡಲ್ಲ. ಹೀಗಾದ್ರೆ ನಮ್ಮ ಕಾಡಂತೂ ಹೊಟ್ಟೆಗ್ ತಿಂದೇನೆ ಸತ್ತೋಗುತ್ತೆ ಮಳೆಗೆ. ಮತ್ ನಾನೊಬ್ನೇ ಏನ್ ಮಾಡ್ಲಿ?